ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ನಾಗನೂರು ಗ್ರಾಮದ ಎಲ್ಲ ದೇವಿ ದೇವಾದಿಗಳ ಪಾದಗಳಿಗೆ ನಮಸ್ಕರಿಸುತ್ತಾ ಇವತ್ತಿನ ಈ ಲೋಕಸಭಾ ಚುನಾವಣೆ ಪ್ರಚಾರಕ್ಕೆ ಆಗಮಿಸಿ ಮಾಜಿ ಮುಖ್ಯಮಂತ್ರಿಗಳು ಹಾಗೂ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿಯಾದ ಸನ್ಮಾನ್ಯ ಶ್ರೀ ಜಗದೀಶ್ ಶೆಟ್ಟರ್ ಅವರೇ, ಈ ವೇದಿಕೆ ಮೇಲಿದ್ದಂತ ಭಾರತೀಯ ಜನತಾ ಪಾರ್ಟಿ ಹಾಗೂ JDS ನ ಎಲ್ಲ ಮುಖಂಡರಿಗೆ ಎಲ್ಲರಿಗೂ ಅನಂತ ಅನಂತ ನಮಸ್ಕಾರಗಳು. ತಮಗೂ ಎಲ್ಲರಿಗೂ ಅನಂತ ಅನಂತ ನಮಸ್ಕಾರಗಳು. ತಾವೆಲ್ಲ ಅರಭಾವಿ ಕ್ಷೇತ್ರದಿಂದ ಆಗಮಿಸಿದಂತ ಭಾರತೀಯ ಜನತಾ ಪಾರ್ಟಿ ಎಲ್ಲ ಮುಖಂಡರು, ಕಾರ್ಯಕರ್ತರು, ತಾಯಂದ್ರು ಎಲ್ಲರೂ ಬಂದು ತಮಗೂ ಎಲ್ಲ ನಮಸ್ಕರಿಸುತ್ತಾ ಮತ್ತು ಮಾಧ್ಯಮದ ಸ್ನೇಹಿತರು ಬಂದು ತಮಗೂ ಎಲ್ಲ ನಮಸ್ಕರಿಸುತ್ತಾ, ಸೊ ಇವತ್ತಿನ ಚುನಾವಣೆ ಪ್ರಚಾರಕ್ಕಾಗಿ ಸನ್ಮಾನ್ಯ ಸಂಜಯ್ ಪಾಟೀಲ್ ಅವರು ವಿಷಯ ಹೇಳಿದ್ರು, ಜಗದೀಶ್ ಶೆಟ್ಟರ್ ಅವರೆಲ್ಲ ಮಾತಾಡಿದ್ರು. ಅದಕ್ಕೆ ನಾನು ಒಂದು ಎರಡು ಮೂರು ವಿಚಾರ ಅಷ್ಟೇ ತಮ್ಮ ಗಮನಕ್ಕೆ ತರ್ತೀನಿ. ತಾವೆಲ್ಲರೂ ಈ ಕ್ಷೇತ್ರದ ಪ್ರತಿಯೊಬ್ಬರು ಜನರ ಗಮನಕ್ಕೆ ತರಬೇಕು. ಸನ್ಮಾನ್ಯ ಜಗದೀಶ್ ಶೆಟ್ಟರ್ ಅವರು ಯಾಕಂದ್ರೆ ಈ ಭಾಗದ ಅಭ್ಯರ್ಥಿಯಾಗಿ ನಮ್ಮ ಪಕ್ಷದ ಹೈಕಮಾಂಡ್ ನರೇಂದ್ರ ಮೋದಿಜಿಯವರು, ಅಮಿತ್ ಶಾ ಅವರು, ನಡ್ಡಾಜಿ ಅವರು ಕೂಡಿ ಅವ್ರನ್ನ ಅಭ್ಯರ್ಥಿಯಾಗಿ ಫೈನಲ್ ಮಾಡಿದ್ರು. ನಾವೆಲ್ಲ ಹೇಳಿದ್ದು ಕಲ್ಲೊಳಗ ಒಂದು ಸಭೆ ಆದಾಗ ಭಾರತೀಯ ಜನತಾ ಪಾರ್ಟಿ ಯಾರಿಗೆ ಅಭ್ಯರ್ಥಿ ಮಾಡ್ತಾರೋ ನಾವೆಲ್ಲ ಕೂಡ ಅವ್ರ ಕೆಲಸ ಮಾಡೋಣ ಅಂತೇಳಿ. ಅದಾದ ನಂತರ ನಮ್ಮೆಲ್ಲ ಕಾಂಗ್ರೆಸ್ ಮುಖಂಡರು ಏನ್ ಅಪಪ್ರಚಾರ ಮಾಡಕತ್ತಾರಂದ್ರೆ ಜಗದೀಶ್ ಶೆಟ್ಟರು ಹುಬ್ಳಿ ಅವರು ಇಲ್ಲಿ ಲೋಕಲ್ ಅಲ್ಲ, ಅವ್ರಿಗೆ ಯಾಕಂತೇಳಿ ಇಲ್ಲ ಅವ್ರ ಅಲ್ಲ ಅಲ್ಲ ಅನ್ನಕತ್ತಾರ. ಅದಕ್ಕೆ ಅವ್ರ ಅಡ್ರೆಸ್ ಎಲ್ಲಿ, ಅವ್ರ ಅಡ್ರೆಸ್ ಎಲ್ಲಿ ಹುಡುಕುದು ಅನ್ನಕತ್ತಾರ. ಅದಕ್ಕೆ ನಾ ಹೇಳಿ ಮನೆ ಬೆಳಗಾವದಾಗ ಜಗದೀಶ್ ಶೆಟ್ಟರ್ ಅವ್ರ ಅಡ್ರೆಸ್ ಬೇಕಂದ್ರೆ ಸುರೇಶ್ ಅಂಗಡಿ ಅವ್ರ ಮನೆಗೆ ಹೋದ್ರೆ ಅದ ಅವ್ರ ಅಡ್ರೆಸ್. ನೀವಂದ್ರೆ ಮಂದಿ ಹೇಳಕ್ ಕಲಿಬೇಕು, ಬೆಳಗಾವದಾಗ ಸುರೇಶ್ ಅಂಗಡಿ ಅವ್ರ ಏನ್ ಮನೆ ಐತಿ ಅದ ಅವ್ರ ಅಡ್ರೆಸ್. ಇನ್ನ ನಿಲ್ತಾರ, ಅವ್ರಿಗೆ ಬೇಕಾದ್ರೆ ನಿಲ್ಲಕ್ ನಡೀತೈತೆ. ನಮ್ಮವ್ರು ಬಿಜೆಪಿ ಅವ್ರ ನಿಂತ್ರ ಅವ್ರಿಗೇನ್ ತ್ರಾಸ ಆಗ್ತೈತೆ ಕಾಂಗ್ರೆಸ್ ಅವ್ರಿಗೆ. ಅದಕ್ಕೆ ದಯಮಾಡಿ ಇದನ್ನು ನೀವು ಹೋಗಿ ದಯಮಾಡಿ ಎಲ್ಲಾರು ಮನೆಗೆ ಮನೆಗೆ ನೀವು ಪ್ರತಿಯೊಬ್ಬರ ಮನೆಗೆ ಹೇಳಬೇಕಾಗ್ತೈತೆ. ಅಂದ್ರೆ ಇಂಥ ಅಪಪ್ರಚಾರ ಬಂದಾಗ ಜಗದೀಶ್ ಶೆಟ್ಟರ್ ಹೊರಗಿನಲ್ಲ ನಮ್ಮವರು, ಅದಕ್ಕೆ ನಾವು ಮತವನ್ನು ಹಾಕ್ಬೇಕಾದ್ರೆ. ಈಗ ನಿಮ್ಮೆಲ್ಲರಿಗೂ ಒಂದೇ ವಿನಂತಿ ಮಾಡ್ಕೋತಾನೆ, ನೀವೆಲ್ಲ ಪೇಪರ್ದಾಗ ಟಿವಿಯಾಗ ಸರ್ವೆ ನೋಡತ್ತೀರಿ, ಭಾರತೀಯ ಜನತಾ ಪಾರ್ಟಿ NDA ಎಷ್ಟು ಬರ್ತಾವಂದ್ರ ನೀವೆಲ್ಲ ಎಲ್ಲ ನ್ಯಾಷನಲ್ ಎಲ್ಲ ಟಿವಿ ನೋಡ್ತೀರಿ, ಮೊಬೈಲ್ದಲ್ಲಿ ನೋಡ್ತೀರಿ. ಎಲ್ಲಾರು ಏನ್ ಹೇಳ್ತಾರಂದ್ರೆ ಈ ಸಲ ಬಿಜೆಪಿ 370 400 ಸೀಟ್ ಬರ್ತಾವ ಈಗಾಗಲೇ ಒಂದ್ಸಲ ಡಿಕ್ಲೇರ್ ಮಾಡ್ದಂಗೆ ಮಾಡಿದ ಸರ್ವೆದಾಗ. ಅದಕ್ಕೆ ಕಾಂಗ್ರೆಸ್ ಪಾರ್ಟಿ 40-45 ಸೀಟ್ ಬರ್ತಾವ. ಅದಕ್ಕೆ ನಮ್ಮ ಭಾಗದ ಲೋಕಸಭಾ ಸದಸ್ಯರು ಹೆಂಗಿರ್ಬೇಕಂದ್ರ ಅವ್ರು ಗೆದ್ದು ಹೋಗಿ ಆಡಳಿತ ಪಕ್ಷ ಕೊಂಡ್ಬೇಕ, ವಿರೋಧ ಪಕ್ಷ ಕೊಂಡುವಂತ ಅಭ್ಯರ್ಥಿ ನಾವು ಆಯ್ಕೆ ಮಾಡೋದು ಬೇಡ. ನಮ್ಮ ಲೋಕಸಭಾ ಸದಸ್ಯರು ಆಡಳಿತ ಪಕ್ಷ ಕೂತ್ರಂದ್ರ ಕೆಲಸಗಳಾಗ್ತಾವ. ಅದಕ್ಕೆ ನಮ್ಮ ಅಭ್ಯರ್ಥಿ ಸನ್ಮಾನ್ಯ ಜಗದೀಶ್ ಶೆಟ್ಟರ್ ಅವರು ಆಡಳಿತ ಪಕ್ಷಗಳು ಕೊಂಡುವಂತ ಕೆಲಸ ಮಾಡುವಂತ ಶಕ್ತಿ ದೇವ್ರು ಯಾರಿಗೆ ಕೊಟ್ಟಂದ್ರೆ ನಿಮಗೆಲ್ಲ ಕೊಟ್ಟಿದ್ದಾರೆ. ನಿಮ್ಮ ಮತದಾನ ಮುಖಾಂತರ ಅವ್ರನ್ನ ಆಡಳಿತ ಪಕ್ಷಗಳು ಕುಂಡಿಸುವಂತ ಕೆಲಸ ತಾವು ದಯಮಾಡಿ ಮಾಡಬೇಕು. ಅದಕ್ಕೆ ನಮ್ಮ ಅಭ್ಯರ್ಥಿ ಆಡಳಿತ ಪಕ್ಷ ಕೂತ್ರೆ ನಮ್ಮೆಲ್ಲ ಕೆಲಸಗಳಾಗ್ತಾವ, ಅನುಕೂಲ ಆಗ್ತಾವ. ಅದ್ರ ಜೊತೆಗೆ ದೇವರ ಆಶೀರ್ವಾದದಿಂದ, ನಿಮ್ಮೆಲ್ಲರ ಆಶೀರ್ವಾದದಿಂದ ಲೋಕಸಭಾ ಅಭ್ಯರ್ಥಿಯಾಗಿ 100ಕ್ಕೆ 100 ಅವ್ರು ಗೆದ್ದ ಗೆಲ್ತಾರೋ. ಗೆದ್ದ ನಂತರ ಏನೋ ದೇವ್ರ ದಯದಿಂದ ನರೇಂದ್ರ ಮೋದಿ ಅವ್ರ ಸಚಿವರಾದ್ರೆ ಇನ್ನೂ ನಮ್ಮ ಭಾಗದ ಅಂದ್ರೆ ದೈವ ತೇರ್ತೈತೆ, ಬೆಳಗಾವಿ ಲೋಕಸಭಾದ ದೈವ ಇನ್ನೂ ತೇರ್ತೈತೆ. ಯಾಕಂದ್ರೆ ಒಬ್ಬ ನಮ್ಮ ಭಾಗದ ಸಚಿವರಾದ್ರೆ ಇನ್ನೂ ಧೈರ್ಯ ಇರ್ತೈತಿ, ಕೆಲಸ ಮಾಡಕ್ ಬಹಳ ಅನುಕೂಲ ಆಗ್ತದೆ. ಇವೆಲ್ಲ ವಿಚಾರಗಳು ಇಟ್ಕೊಂತ ತಾವೆಲ್ಲ ಪ್ರತಿಯೊಬ್ಬರ ಕಾರ್ಯಕರ್ತರಿಗೆ, ಮತದಾರರಿಗೆ ತಾವು ಮನವರಿಕೆ ಮಾಡುವಂತ ಕೆಲಸ ತಾವು ಮಾಡ್ಬೇಕು. ಯಾಕಂದ್ರೆ ಕಾಂಗ್ರೆಸ್ ಅವ್ರು ಬಂದು ಏನೇ ಅಪಪ್ರಚಾರ ಮಾಡ್ರು ಅದಕ್ಕೆ ಕಿವಿ ಕೊಡಬೇಡ ಅಂತೇಳಿ ಹೇಳುತ್ತಾ ತಾವು ತಿಳಿಸಿ ಹೇಳಿದ್ದಾರೆ. ಯಾಕಂದ್ರೆ ಸಾಕಷ್ಟು ಜನ ಮತದಾರರು ಈ ಸಲ ಭಾರತೀಯ ಜನತಾ ಪಾರ್ಟಿಗೆ ವೋಟ್ ಹಾಕ್ಬೇಕು. ನರೇಂದ್ರ ಮೋದಿ ಅವರು ಏಪ್ರಿಲ್ದಾಗ ಬಿಸಿಲಿರೋದ್ರಿಂದ, ಮೇದಾಗ ಬಿಸಿಲಿರೋದ್ರಿಂದ ಜನ ಓಟ್ ಹಾಕಕ್ ಬರೋದಿಲ್ಲ. ನೀವು ಜಾಸ್ತಿ ಮನೆಗೆ ಹೋಗಿ ಅವ್ರನ್ನ ಕರ್ಕೊಂಬಂದ್ ಬೂತ್ ತಕ ಕರ್ಕೊಂಬಂದ್ ಮತದಾನ ಮಾಡಿದ್ರೆ ಖಂಡಿತವಾಗಿ ಅವರೆಲ್ಲ ಭಾರತೀಯ ಜನತಾ ಪಾರ್ಟಿಗೆ ಮತ ಹಾಕ್ತಾರೋ. ಅದನ್ನ ಮಾಡುವಂತ ಕೆಲಸ ಇಲ್ಲಿ ಕೂತ ಎಲ್ಲ ನಮ್ಮ ಭಾರತೀಯ ಜನತಾ ಪಾರ್ಟಿ ಮುಖಂಡರು, ಕಾರ್ಯಕರ್ತರು ನೀವೆಲ್ಲ ಕರ್ಕೊಂಬಂದ್ ಹೆಚ್ಚಿನ ಸಂಖ್ಯೆಯಲ್ಲಿ ತಾವು ಅವ್ರಿಗೆ ಮತವನ್ನು ಹಾಕ್ಬೇಕಂತ ಹೇಳಿ ತಮ್ಮಲ್ಲಿ ಕಳಕಳಿಯಿಂದ ನಾವು ವಿನಂತಿ ಮಾಡ್ಕೋತೇನೆ. ಯಾಕಂದ್ರೆ ಜಗದೀಶ್ ಶೆಟ್ಟರ್ ಅವ್ರು ಇಂಥ ಅನುಭವತಿ ಮುಖ್ಯಮಂತ್ರಿ ಆದವರು, ಅಂತವ್ರೊಬ್ರು ನಮ್ಮ ಬೆಳಗಾವಿದ ಲೋಕಸಭಾ ಸದಸ್ಯರಾದ್ರೆ ನಮ್ಮ ಭಾಗಕ್ಕೆ ಇನ್ನೂ ಬಹಳ ಒಳ್ಳೇದಾಗ್ತೈತೆ. ಯಾಕಂದ್ರೆ ಅವ್ರ ಭಾಷಣದಾಗ ಹೇಳಿದವ್ರ ಸುವರ್ಣ ಸೌಧ ಇಲ್ಲಿ ಕಟ್ಟಿ ಉದ್ಘಾಟನೆ ಮಾಡಾಕ ಅವ್ರು ಬಹಳ ಪ್ರಮುಖ ಪಾತ್ರ ವಹಿಸಿದಾರ ಅವ್ರು. ಯಾಕಂದ್ರೆ ಉತ್ತರ ಕರ್ನಾಟಕ ಏನ್ ಮಾಡಿದ್ರು, ಬೆಳಗಾವಿಗೆ ಏನ್ ಮಾಡಿದಾರೆ ಅಂದ್ರೆ ಅದು ಒಂದೇ ಉದಾಹರಣೆ, ಸುವರ್ಣ ಸೌಧ ಅವ್ರು ಇದ್ರ ಅಂತ ಹೇಳಿ ಆಯ್ತು. ಇದನ್ನೆಲ್ಲ ದಯಮಾಡಿ ತಾವು ಮರಿಬಾರ್ದು. ಅಪಪ್ರಚಾರ ಮಾಡೋರು ಅಲ್ಲೇ ತಿಳಿಸ್ತಾವ್ ಹೇಳಿದ್ದಾತಂದ್ರೆ ಅಲ್ಲೇ ವಾತಾವರಣ ತಿಳಿ ಆಗ್ತೈತಿ. ಭಾರತೀಯ ಜನತಾ ಪಾರ್ಟಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಮತಗಳು ಬರ್ತಾವ, ಬರುವಂತ ಕೆಲಸ ತಾವು ದಯಮಾಡಿ ಮಾಡ್ಬೇಕಂತೇಳಿ ತಮ್ಮಲ್ಲಿ ಕಳಕಳಿಯಿಂದ ವಿನಂತಿ ಮಾಡ್ಕೋತೇನೆ. ಮತ್ತು ಅರಭಾವಿ ವಿಧಾನಸಭಾ ಕ್ಷೇತ್ರ ತಾವೆಲ್ಲರೂ ನನ್ನಂಗಂದ್ರೆ ತಮ್ಮ ಮನೆ ಮಗ ಅಂತೇಳಿ ಎತ್ಕೊಂಡು ಜೋಪಾನ ಮಾಡಿದಿರಿ. ಜಗದೀಶ್ ಶೆಟ್ಟರ್ ನಾನು ಅರಭಾವಿ ಕ್ಷೇತ್ರ, ಗೋಕಾಕ ಮತ್ತು ಬೆಳಗಾವಿ ಲೋಕಸಭಾ ಎಲ್ಲಾ ಸದಸ್ಯರ ಮನಿ ಮಗ ಅಂತ ಎತ್ಕೊಂಡು ಅವ್ರನ್ನ ಜೋಪಾನ ಮಾಡುವಂತ ಕೆಲಸ ತಾವು ಮಾಡ್ಬೇಕಂತೇಳಿ ತಮ್ಮಲ್ಲಿ ಕೈ ಮುಗಿದು ಕಳಕಳಿಯಿಂದ ಎಲ್ಲರಲ್ಲಿ ನಾ ವಿನಂತಿ ಮಾಡ್ಕೋತೀನಿ. ಯಾಕಂದ್ರೆ ಅವ್ರು ಒಳ್ಳೆಯವ್ರ ಬಹಳ ಅಂದ್ರೆ ಸೌಮ್ಯ ಆಗಿರ್ತಾರೋ ಅಂತವ್ರನ್ನ ರಾಜಕಾರಣ ಬೇಕಾಗ್ತೈತಿ. ಅದನ್ನ ದಯಮಾಡಿ ತಾವು ಮಾಡ್ಬೇಕು. ಮತ್ತೆ ಈ ಭಾಗದಲ್ಲಿರುವಂತ ಎಲ್ಲಾ ಸಮಾಜ ಜನ ತಾವೆಲ್ಲರೂ, ಯಾಕಂದ್ರೆ ಮನೆ ಮಗ ತಿಳ್ಕೊಂಡು ಆ ಜಾತಿ ಈ ಜಾತಿ ಅನ್ನೋದ ಎಲ್ಲಾ ಸಮಾಜ ನೀವು ಇವತ್ತು ಮೊನ್ನೆ MLA ಎಲ್ಲರೂ ಅಂದ್ರೆ ಅತ್ಯಂತ ಗಟ್ಟಿಯಾಗಿ ನಿಂತು ಓಟ್ ಹಾಕ್ರಿ. ಈ ಭಾಗದಲ್ಲಿರುವಂತ ಲಿಂಗಾಯತ ಸಮುದಾಯ ಇರ್ಬೋದು, ಅಥವಾ ಹಾಲು ಮತ್ತು ಕುರುಬ ಸಮುದಾಯ ಇರ್ಬೋದು, ನಮ್ಮ ಭಗೀರಥ ಉಪ್ಪಾರ ಸಮುದಾಯ ಇರ್ಬೋದು, ನಮ್ಮ ದಲಿತರು ಇರ್ಬೋದು, ಇವನ್ ಮುಸಲ್ಮಾನರು ನನಗೆಲ್ಲ ಓಟ್ ಹಾಕಿರು. ಅದರಂತೆ ಸಾಕಷ್ಟು ಇನ್ನೂ ಅಂದ್ರೆ ಕ್ಷತ್ರಿಯ, ಅಂಬಿಗೇರು, ತಳವಾರು, ಮರಾಠ, ಜೈನರು ಎಲ್ಲಾ ಸಮಾಜ ಜನ ನನಗೆ ಓಟ್ ಹಾಕಿ ತಾವು ಈ ಭಾಗದ ಶಾಸಕನ ಮಾಡಿದ್ರೆ ಅದಕ್ಕೆ ಎಲ್ಲಾ ಸಮಾಜದ ಮತವನ್ನ ತಾವು ಜಗದೀಶ್ ಶೆಟ್ಟರ್ ಅವ್ರಿಗೆ ಹಾಕ್ಬೇಕಂತ ಕಳಕಳಿಯಿಂದ ವಿನಂತಿ ಮಾಡ್ಕೋತೇನೆ. ಯಾಕಂದ್ರೆ ಈಗೆಲ್ಲ ಚುನಾವಣೆ ಬಂದೈತೆ ಅಂದ್ಕೂಡ್ಲೆ ಆ ಜಾತಿ ಈ ಜಾತಿ ಅಂತೇಳಿ ಎಲ್ಲ ಸುಮ್ಮನೆ ಹೇಳ್ಕೊತ ಬರ್ತಾರೆ. ನಿಮಗೆ ಒಂದ್ ಮಾತು ಹೇಳ್ತೀನಿ, ಯಾರ ಜಾತಿ ಹೇಳ್ಕೊತ ಬರ್ತಾರಲ್ಲ ಅವ್ರ ಇಲೆಕ್ಷನ್ಗೂ ಮತ್ತು ತಮಗೂ ಸ್ವಂತಕ್ಕೆ ಲಾಭ ಮಾಡ್ಕೊಳಕ್ ಜಾತಿ ಹೆಸರು ಹೇಳ್ತಾರೆ. ಇಲೆಕ್ಷನ್ ಮುಗಿದ ನಂತರ ಅವ್ರ ಅಧಿಕಾರ ಅನುಭವಿಸ್ತಾರೋ, ಅವ್ರು ಆರಾಮಾಗಿರ್ತಾರೋ, ಆಮೇಲೆ ಜಾತಿ ಅವ್ರನ್ನ ತಿರುಗಿ ನೋಡುದಿಲ್ಲ. ಇದನ್ನ ದಯಮಾಡಿ ತಾವು ಮರ್ಯಾಕ್ ಹೋಗ್ಬಾರ್ದು. ಯಾಕಂದ್ರೆ ಈಗ ಅಪಪ್ರಚಾರ ನಡೆದ ಕ್ಷೇತ್ರದಾಗ ಆ ಜಾತಿ ಈ ಜಾತಿ ಅಂತೇಳಿ ಅದಕ್ಕೆ ಹೇಳ್ಕೊಂಡ್ ಬಂದವ್ರ ಅವ್ರು ತಮ್ಮ ಓಟ್ ಹಾಕ್ಸೋದು ತಮ್ಗೆ ಅಧಿಕಾರ ತಗೋತಾರೋ, ಆಮೇಲೆ ಜಾತಿ ಯಾವ್ದೇ ಜಾತಿ ಜನಾಂಗದವ್ರು ತಿರುಗಿ ನೋಡುದಿಲ್ಲ. ಇದನ್ನ ದಯಮಾಡಿ ತಾವೆಲ್ಲಾ ಸಮಾಜದ ಮುಖಂಡರು ದಯಮಾಡಿ ತಾವು ಪ್ರತಿಯೊಂದು ಮತದಾರರಿಗೆ ಪ್ರತಿಯೊಂದು ಬೂತಲ್ಲಿ ಈ ವಿಚಾರ ತಿಳಿಸಿ ಹೆಚ್ಚಿನ ಪ್ರಮಾಣದಲ್ಲಿ ತಾವು ಜಗದೀಶ್ ಶೆಟ್ಟರ್ ತಾವು ಮತವನ್ನು ಕೊಟ್ಟು ತಾವು ಹೆಚ್ಚಿನ ಸಂಖ್ಯೆಯಲ್ಲಿ ಅವ್ರನ್ನ ಈ ಭಾಗದಲ್ಲಿ ಲೀಡ್ ಮಾಡ್ತೀರಿ ಅಂತ ನಾವು ಆಸೆ ಇಟ್ಕೊಂಡಿವಿ. ಆ ಲೀಡ್ ಪ್ರಕಾರ ತಾವು ಅವ್ರಿಗೆ ಆಶೀರ್ವಾದ ಮಾಡಿ ಕಳಕಳಿಯಿಂದ ವಿನಂತಿ ಮಾಡ್ಕೋತೀನಿ. ಯಾಕಂದ್ರೆ ಹೋದ್ ಸಲ ನಾವು ಸುರೇಶ್ ಅಂಗಡಿ ಅವ್ರಿಗೆ 55,000 ಮತವನ್ನ ಈ ಭಾಗದಲ್ಲಿ ಲೀಡ್ ಕೊಟ್ಟಿದ್ದೀವಿ. ಗೋಕಾಕ್ ವಿಧಾನಸಭಾ ಕ್ಷೇತ್ರ 57ರಿಂದ 58,000 ಮತವನ್ನು ಕೊಟ್ಟಿದ್ರೆ ಅಂದ್ರೆ 1 ಲಕ್ಷ ಮ್ಯಾಗ ನಾವು ಎರಡು ಕ್ಷೇತ್ರ ಕೂಡ ಲೀಡ್ ಮಾಡಿದ್ವಿ. ಈ ಸಲ ತಾವೆಲ್ಲ ಅರಭಾವಿ ಕ್ಷೇತ್ರದಿಂದ ಜಗದೀಶ್ ಶೆಟ್ಟರ್ ಅವ್ರಿಗೆ ದಯಮಾಡಿ ಹೆಚ್ಚಿನ ಲೀಡ್ ಕೊಡ್ತಿರ್ಲಿಲ್ಲ, ತಾವು ಹೇಳ್ಬೇಕು, ಕೊಡ್ತಿರಿಲ್ಲೋ? ಏ ವಿನಯ ಮಗನ ಇಲ್ಲಿ ಕೈ ಮಾಡ್ತಿ, ಆಮೇಲೆ ನೋಡಲ್ಲಿ ಹೋಗಿ ಆಮೇಲೆ ಅದಕ್ಕ ಕರೆಕ್ಟ್ ಆಗಿ ಮತ್ತೆ ಎಲ್ಲಾರು ಲೀಡ್ ಕೊಡ್ಬೇಕು. ಯಾಕಂದ್ರ ಏನೋ ಬಂದ್ ಅಪಪ್ರಚಾರ ನಡೀತಾರ, ಏ ನಮ್ಮ ಸಮಾಜಕ್ಕೆ ಅದು ಮಾಡಿಲ್ಲ ಈ ಸಮಾಜಕ್ಕೆ ಅಂತೇಳಿ. ದಯಮಾಡಿ ಎಲ್ಲಾರು ತಾವು ದಯಮಾಡಿ ಹೇಳ್ತೀನಲ್ಲ, ಈ ದೇಶದ ಸಂಜಯ್ ಪಾಟೀಲ್ ಅವರು ಜಗದೀಶ್ ಶೆಟ್ಟರ್ ಅವ್ರು ಹೇಳಿದಂಗ, ಯಾಕಂದ್ರೆ ಈ ದೇಶದ ಚುನಾವಣೆ ನರೇಂದ್ರ ಮೋದಿ ಅವ್ರು ಗಟ್ಟಿಯಾಗಿದ್ರೆ ನಮ್ಮ ಭಾರತ ದೇಶ ಗಟ್ಟಿಯಾಗಿರ್ತೈತಿ, ನಮ್ಮ ದೇಶ ಗಟ್ಟಿಯಾಗಿದ್ರೆ ನಾವೆಲ್ಲ ಗಟ್ಟಿಯಾಗಿರ್ತೇವೆ. ಅದಕ್ಕೆ ದೇಶದ ಚುನಾವಣೆ ನರೇಂದ್ರ ಮೋದಿ ಅವ್ರ ಚುನಾವಣೆ ಐತಿ. ದಯಮಾಡಿ ಇದ್ರೊಳಗೆ ಎಲ್ಲರೂ ತಾವಂದ್ರ ಪಕ್ಷ ಪಾತ್ರ ಜಾತಿ ಅನ್ನೋದೆಲ್ಲ ಬದಿಗೆ ಒಟ್ಟು ನರೇಂದ್ರ ಮೋದಿ ಭಾರತ ದೇಶ ಉಳಿಬೇಕು, ಭಾರತ ದೇಶ ಗಟ್ಟಿ ಆಗ್ಬೇಕು. ತಾವು ಭಾರತೀಯ ಜನತಾ ಪಾರ್ಟಿ ಚಿಹ್ನವಾದಂತ ಕಮಲ್ ಹೂ ತಾವೆಲ್ಲ ಓಟ್ ಹಾಕಿ ಗೆಲ್ಲಿಸಿ ನಿಮ್ಮೆಲ್ಲರ ಸೇವೆ ಮಾಡಕ್ ಅವಕಾಶ ಮಾಡಿಕೊಡ್ಬೇಕಂತೇಳಿ ನಾನು ಭಾರತೀಯ ಜನತಾ ಪಾರ್ಟಿಯಿಂದ ಜಗದೀಶ್ ಶೆಟ್ಟರ್ ಅವ್ರ ಪರವಾಗಿಂದ ನಾನು ಕಳಕಳಿಯಿಂದ ತಮ್ಮಲ್ಲಿ ವಿನಂತಿ ಮಾಡ್ಕೋತೀನಿ. ಮತ್ತೆ ಇದೇ ಸಂಜಯ್ ಪಾಟೀಲ್ ಹೇಳಿದಂಗ ಸಾಕಷ್ಟೆಲ್ಲ ಬಿಸಿಲಿರೋದ್ರಿಂದ ಯಾಕಂದ್ರೆ ಹೆಚ್ಚಿನ ಸಭೆ ನಾವು ಮಾಡಕ್ ಆಗೋದಿಲ್ಲ. ಆದ್ರೆ ಬೂತ್ ವೈಸು ಜಿಲ್ಲಾ ಪಂಚಾಯತ್ ವೈಸ್ ಮತ್ತು ನಾವು ಸಭೆ 15 ತಾರೀಕು ಆದ ನಂತರ ಅಲ್ಲೆಲ್ಲಿ ತಮಗೆಲ್ಲ ತಿಳಿಸಿ ಹೇಳ್ತೀವಿ. ತಾವು ಇದನ್ನ ದಯಮಾಡಿ ಪ್ರತಿಯೊಂದು ಮತದಾರರಿಗೆ ಹೋಗಿ ತಿಳಿಸಿ ಹೇಳಿ ಮಾಡುವಂತ ಕೆಲಸ ಮಾಡಬೇಕು. ಎಲ್ಲಾ ಸಮಾಜ ಜನ ತಾವೇನು ಒಕ್ಕಟ್ಟಾಗಿ ಒಂದಾಗಿ ನಮ್ಮ ಜೊತೆಗಿದ್ದೀರಿ. ಈ ಚುನಾವಣೆ ಎಲ್ಲಾ ಸಮಾಜ ಜನ ತಾವು ನಮಗೆ ಭಾರತೀಯ ಜನತಾ ಪಾರ್ಟಿಗೆ ಆಶೀರ್ವಾದ ಮಾಡ್ಬೇಕಂತ ತಮ್ಮಲ್ಲಿ ಕಳಕಳಿಯಿಂದ ಕೈ ಮುಗಿದು ವಿನಂತಿ ಮಾಡ್ಕೋತೀನಿ ನಾನು. ಯಾಕಂದ್ರೆ ಬಹಳ ಜನ ನಮ್ಮ ಭಾರತೀಯ ಜನತಾ ಪಾರ್ಟಿ ಲೀಡರ್ಗಳೆಲ್ಲ ಮಾತಾಡೋರಿದ್ರೆ ನಾ ಹೇಳಂಗೆಲ್ಲ ಆಗುದಿಲ್ಲ ಅಂತ ಹೇಳಿ ನಮ್ಮ ಮಂದಿ ಅಷ್ಟ ಒಂದ್ ತಾಸು ಕೊಡ್ತಾರ, ಒಂದ್ ತಾಸು ಹಾಕ್ಲಿ ಎದ್ದು ಹೋಗ್ತಾರ ಅಂತ ಹೇಳಿ. ಯಾಕಂದ್ರೆ ಎಲ್ಲಾರು ಶ್ರೀಮಂತದಾರು ಸಿಕ್ಕಂಗ್ ಕಬ್ ಬೆಳೆಸ್ತಾರೋ ಹಂಗ ಯಾರು ಕೇಳೋದಿಲ್ಲ ಅಂತ ಹೇಳಿ ನಾನು ಅದಕ್ಕೆ ಒಂದ್ ತಾಸ್ನಾಗ ಮುಗಿಸೋದ ಅಂತ ಹೇಳಿ ಅದಕ್ಕೆ ಮತ್ತೆ ಎಲ್ಲಾರು ನಮ್ ಜಿರ್ಲಿ ವಕೀಲರು ಎಲ್ಲ ಅನಿಲ್ ಬೆನಕೆ ಮಾತಾಡಕತ್ರ ಮತ್ತೆ ಅರ್ಧ ಖಾಲಿ ಆಗ್ತೀವಿ ನಾವು. ಅದಕ್ಕೆ ಅವ್ರು ಹೇಳ ಒಂದ್ ತಾಸು ಲಿಮಿಟ್ ಐತಿ, ಮತ್ ನಮ್ಮ ಮಂದಿಗೆ 4 ಗಂಟೆ ಕರೆಕ್ಟ್ ಆಗಿ 6 ಗಂಟೆಗೆ ಬರ್ತಾರೆ ಅದನ್ನು ಹೇಳಿ ಅವ್ರಿಗೆ. ಯಾಕಂದ್ರ ಹಂಗೆಲ್ಲ ರೂಢಿ ಕೆಡಿ ಬಿಟ್ಟಿದ್ ಅದಕ್ಕೆ ಆರಾಮಾಗಿ ಇದೀರಿ. ಅದಕ್ಕೆ ನಿಮ್ಗೆಲ್ಲಾ ಕೆಲಸ ಮಾಡಕ ಜಗದೀಶ್ ಶೆಟ್ಟರ್ ಅವ್ರ MP ಆದ್ರೆ ನಾವ್ MP ಆದಂಗ ಅವರೇ ಬಂದು ನಿಮ್ ಕೆಲಸ ಮಾಡ್ಬೇಕಂತ ನಾವ್ ಇರ್ತೀವಿ, ನಮ್ಮ ಮುಖಾಂತರ ನಿಮ್ಮೆಲ್ಲಾ ಕೆಲಸ ಮಾಡಿ ಕೊಡ್ತೀವಿ. ಅದಕ್ಕೆ ದಯಮಾಡಿ ತಾವೆಲ್ಲ ಜಾತಿ ಮತ ಪಂಥ ಅನ್ನೋದು ಮರ್ತು ತಾವು ಭಾರತೀಯ ಜನತಾ ಪಾರ್ಟಿ ಚಿಹ್ನವಾದಂತ ಕಮಲು ಓಟ್ ಹಾಕಿ ಗೆಲ್ಲಿಸಿ ನಿಮ್ಮೆಲ್ಲರ ಆಶೀರ್ವಾದ ಮಾಡಕ್ಕೂ ನಿಮ್ಮೆಲ್ಲರ ಸೇವೆ ಮಾಡಕ್ ಅವಕಾಶ ಮಾಡಿಕೊಡ್ಬೇಕಂತ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಎಲ್ಲರೂ ಆರಾಮಾಗಿ ಬಂದ್ರಿ, ಎಲ್ಲರೂ ದೇವ್ರ ಒಳ್ಳೆ.